Audio Jungle. Audio Jungle. Audio Jungle.
Mysuru ಜಿಲ್ಲೆ ಕೆಆರ್ ನಗರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಎಸ್ಸಿಎಸ್ಟಿ ಸಭೆ. ಜಿಲ್ಲಾ ಪೊಲೀಸ್ ಹೆಚ್ಚುವರಿ ಅಧಿಕಾರಿ ಬಿಎನ್ ನಂದಿನಿ ಅವರ ನೇತೃತ್ವದಲ್ಲಿ ನಡೆದ ಎಸ್ಸಿ ಎಸ್ಟಿ ಸಭೆ. ಕೆಆರ್ ನಗರ police inspector P P Santosh, taluk S C S T ಸಮಾಜದ ಮುಖಂಡರು ಸಭೆಯಲ್ಲಿ ಭಾಗವಹಿಸಿದ್ದರು.
ಪ್ರಕಾರ ನಾವು ಪ್ರಕಾರ ನಾವು ಪ್ರಕಾರ ನಾವು ಪ್ರಕಾರ ನಾವು ಪ್ರಕಾರ ನಾವು ಪ್ರಕಾರ ನಾವು
ಎಸ್ಸಿ ಎಸ್ಟಿ ಸಮಾಜದ ಯಾವುದೇ ಅನ್ಯಾಯ ದೌರ್ಜನ್ಯ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಸದಾ ನಿಮ್ಮೊಂದಿಗೆ ಇದೆ. ಹೋಬಳಿ ಮಟ್ಟದಲ್ಲಿ ಎಸ್ಸಿ ಎಸ್ಟಿ ಸಭೆಯನ್ನ ಮಾಡುವಂತೆ ಎಸ್ಸಿ ಎಸ್ಟಿ ಸಮಾಜದ ಮುಖಂಡರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಮುಂದಿನ ದಿನಗಳಲ್ಲಿ ಪ್ರತಿ ಹೋಬಳಿಯಲ್ಲೂ ಎಸ್ಸಿ ಎಸ್ಟಿ ಸಮಾಜದ ಕುಂದು ಕೊರತೆ ಸಭೆಯನ್ನು ಮಾಡಲು ಪೊಲೀಸ್ ಹೆಚ್ಚುವರಿ ಅಧಿಕಾರಿ ನಂದಿನಿ ಮತ್ತು ಇನ್ಸ್ಪೆಕ್ಟರ್ ಸಂತೋಷ್ ಭರವಸೆ ನೀಡಿದರು. ಎಸ್ಸಿ ಎಸ್ಟಿ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಹೆಬ್ಬಾಳ್ ದಿವಾಕರ್, ಮಾರಗೌಡನಹಳ್ಳಿ ಎಂಎಸ್ ಮಹದೇವ್, ಗೊರಗುಂಡಿ ಶ್ರೀನಿವಾಸ್, ಹಂಪಾಪುರ ಸುರೇಶ್, ಪುರಸಭೆ ಸದಸ್ಯ ಶಂಕರ್ ಸೇರಿದಂತೆ ಹಲವರು ಇದ್ದರು. ವರದಿ ಕೆಆರ್ ನಗರ Mahadevcc ಬೇರ್ಯ ಒಂಬತ್ತು ಸೊನ್ನೆ ಮೂರು ಆರು ಎರಡು ಮೂರು ಎರಡು ಸೊನ್ನೆ ಒಂದು ಸೊನ್ನೆ.
ನಿರ್ದೇಶನ ಇದೆ. ಆ ಪ್ರಕಾರ ನಾವು ಪ್ರತಿ ಮಂತು ಮತ್ತೆ ಮೂರು ತಿಂಗಳಿಗೊಮ್ಮೆ ಎಸ್ ಸಿ ಎಸ್ ಟಿ ಸಭೆಗಳನ್ನ ಕರೆದು ಅವರ ಕುಂದುಕೊರತೆಗಳನ್ನ ಆಲಿಸ್ಬೇಕು ಮತ್ತೆ ಅವರಿಂದ ಸಲಹೆಗಳನ್ನ ಪಡೆದು ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆಲ್ಲ ನಾವು ಸಭೆ ಕರೆದು ಅವರ ಗ್ರೀವಿಯನ್ಸಸ್ ಬಗ್ಗೆ ಅಡ್ರೆಸ್ ಮಾಡ್ತಾ ಇದೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಏನೆಲ್ಲ ಅವರಿಗೆ ಗ್ರೀವಿಯನ್ಸ್ ಇದ್ರೆ ಅದನ್ನ ಅಟೆಂಡ್ ಮಾಡ್ಕೊಡುವಂಥದ್ದು, ಆ ಟ್ರಾಫಿಕ್ ನಿಯಮಗಳನ್ನ ಅನುಸಾರ ಮಾಡುವಂಥದ್ದು, ಹಾಗೆ ಸೈಬರ್ ಕ್ರೈಮ್ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥದ್ದು, ಮತ್ತೆ ಅವರ ಒಂದು ಕುಂದುಕೊರತೆಗಳ ಬಗ್ಗೆ ನಾವು ಕೇಳ್ಕೊಂಡು ಅದಕ್ಕೆ ಪರಿಹಾರವನ್ನು ನೀಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ನಮ್ಮ ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಈ ಒಂದು ಸಭೆಗಳನ್ನ ನಡೆಸ್ತಾ ಇದ್ದೀವಿ. Thank you. ಒಂದು ಅದೇ ಟ್ರಾಫಿಕ್ ಈಗ ಎಲ್ಲಾ ಕಡೆ ಆಗ್ತಾ ಇದೆ. ಈಗ ಆಕ್ಚುಲಿ ಒಂದು ವಾರದಿಂದ ಜಿಲ್ಲೆಯಲ್ಲಿ ದಿನಕ್ಕೆ ಮೂರ್ ಮೂರು ಕಡೆ ಡೆತ್ ಆಗ್ತಾ ಇದೆ. ಮೂರು, ನಾಲ್ಕು, ಐದು ಜನ ಡೆತ್ ಆಗ್ತಾ ಇದ್ದಾರೆ. ಸಿಂಪಲ್ ರೀಸನ್, ಎಲ್ಲ ಟೂ ವೀಲರ್ ಅಲ್ಲೇ ಡೆತ್ ಆಗ್ತದೆ. ಈಗ ದೊಡ್ಡ ದೊಡ್ಡ ವೆಹಿಕಲ್.